ಸ್ನೇಹಿತರೆ, ಎಸ್ ಐ ಟಿ ಕ್ಲೋಸ್ ಆಗುತ್ತಂತೆ, ಎಸ್ ಐ ಟಿ ಅನ್ನ ಮುಚ್ಚುತ್ತಾ ಇದ್ದಾರಂತೆ, ಸಿ I ಡಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರಂತೆ. ಈ ರೀತಿಯಾದಂತಹ ಸುದ್ದಿಗಳು ನಿನ್ನೆಯಿಂದ ಶುರು ಮಾಡ್ಕೊಂಡ್ಬಿಟ್ಟಿದ್ದಾವೆ. ಈ ಪೇಯ್ಡ್ ಮೀಡಿಯಾಗಳು, ಮಾರಿಕೊಂಡ ಮೀಡಿಯಾಗಳು, ತಮ್ಮನ್ನ ತಾವು ಮಾರಿಕೊಂಡ ಮೀಡಿಯಾಗಳು ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾವೆ. ಎಲ್ಲಾ ಚಾನೆಲ್ಗಳಲ್ಲಿ ನೀವು ನೋಡ್ತಾ ಬನ್ನಿ, ಇಲ್ಲಿ ಅಸ್ಥಿ ಪಂಜರಗಳ ಬಗ್ಗೆ ವಿಚಾರ ಚರ್ಚೆ ಆಗ್ತಾ ಇದೆ, ಚಿನ್ನಯ್ಯನ ವಿಡಿಯೋ ಚರ್ಚೆ ಆಗ್ತಾ ಇದೆ, ಇಲ್ಲಿ ಸಾಕ್ಷಿಗಳು ಬರ್ತಾ ಇದ್ದಾರೆ. ಎಲ್ಲವನ್ನೂ ದಾರಿ ತಪ್ಪಿಸೋದಿಕ್ಕೆ ಸೌಜನ್ಯ ಕೇಸನ್ನ ಮುನ್ನೆಲೆಗೆ ತಗೊಂಡ್ ಬಂದಿದ್ದಾರೆ. ಸೌಜನ್ಯ ಕೇಸ್, ಸೌಜನ್ಯ ಫೈಲ್ ಅನ್ನ one two three four five six ಅಂತೇಳಿ ರಿಪಬ್ಲಿಕ್ ಕನ್ನಡದವರು ಸ್ಟೋರಿ ಮಾಡ್ತಾ ಇದ್ದಾರೆ. ಒಬ್ಬ ಮೋಹನ್ ಬೋಳಂಗಡಿ ಅಂತೇಳಿ ಆ ಮನುಷ್ಯ ರಿಜೆಕ್ಟೆಡ್ ಪೀಸ್ ಅವರು, ಆ ವ್ಯಕ್ತಿನ ಕರ್ಕೊಂಡ್ ಬಂದು ಸ್ಟುಡಿಯೋದಲ್ಲಿ ಕೂರಿಸ್ಕೊಳ್ತಾರೆ ಅಂದ್ರೆ ಈ ಸ್ಟುಡಿಯೋದ ಶಕ್ತಿ ಏನಿದೆ, ಇವರ ಘನತೆ ಏನಿದೆ ಅಂತ ನಿಮ್ಗೆ ಅರ್ಥ ಮಾಡ್ಕೊಳ್ಬೇಕು. ಮೋಹನ್ ಬೋಳಂಗಡಿಯವರ ಯೂಟ್ಯೂಬ್ ಚಾನೆಲ್ ಅಲ್ಲಿ ಯಾವ್ಯಾವ ರೀತಿ ಕಮೆಂಟ್ ಬರ್ತಿತ್ತು ಅಂತೇಳಿ ನಿಮ್ಗೆ ಅರ್ಥ ಆಗಿರ್ಬೇಕಲ್ಲ. ಈ ಪರಿಸ್ಥಿತಿಗೆ ತಂದಿಟ್ಕೊಂಡಿದ್ದಾರೆ. ನಿನ್ನೆ ಪಬ್ಲಿಕ್ ಟಿವಿ ರಂಗಣ್ಣ ಹೇಳ್ತಾರೆ, ಚಿನ್ನಯ್ಯ ವಿಡಿಯೋಗಳನ್ನ ಬಿಡುಗಡೆ ಮಾಡ್ತಾ ಇರುವಂತದ್ದು, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಬಿಡುಗಡೆ ಮಾಡ್ತಿರೋದು, ಅದನ್ನ ಯಾಕೆ Consider ಮಾಡ್ತೀರಿ ಅಂತ ಕೇಳ್ತಾರೆ. ಅದನ್ನ ಯಾತಕ್ Consider ಮಾಡ್ತೀರಿ ಅಂತ ಕೇಳ್ತಾರೆ ಪಬ್ಲಿಕ್ ಟಿವಿಯ ರಂಗಣ್ಣ. ಒಬ್ಬ ಜವಾಬ್ದಾರಿಯುತವಾದಂತಹ ಪಬ್ಲಿಕ್ ಟಿವಿಯ ರಂಗಣ್ಣ ಹೇಳ್ತಾರೆ, ಚಿನ್ನಯ್ಯ ಮಾತನಾಡಿರುವಂತಹ part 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 video consider ಮಾಡಬೇಡಿ, ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದೀರಿ ಪಬ್ಲಿಕ್ ಟಿವಿಯ ರಂಗಣ್ಣವರೇ? ಒಬ್ಬ ಚಿನ್ನಯ್ಯ ಹೇಳ್ತಾ ಇರುವಂತದ್ದು ಸ್ವಾಭಾವಿಕವಾಗಿ ಹೇಳ್ತಾ ಇರುವಂತದ್ದು, ಇಲ್ಲಿ ಏನೇನ್ ಆಗಿದೆ, ಎಷ್ಟು ಜನರ ಹೆಣಗಳನ್ನ ಊತ ಹಾಕಿದ್ದೇನೆ, ಯಾರ್ಯಾರು ಕಾಮುಕ ದೃಷ್ಟಿನಲ್ಲಿ ನೋಡಿದ್ದಾರೆ, ಇಪ್ಪತ್ತೈದು ಸಾವಿರ ರೂಪಾಯಿ ಯಾರು ರವಿ ಪೂಜಾರಿ ಕೊಟ್ಟಿದ್ದಾರೆ, ಸೌಜನ್ಯ ವಿಚಾರ ಹೆಂಗ್ ಬಂತು, ಎಲ್ಲವನ್ನೂ ಬಿಡಿಸಿ ಹೇಳ್ತಾ ಇದ್ದಾರೆ. ಈ ಪಬ್ಲಿಕ್ ಟಿವಿಯ ರಂಗಣ್ಣ ಮತ್ತು ಪ್ಲಸ್ ಪೇಯ್ಡ್ ಮೀಡಿಯಾಗಳು ಏನಿದ್ದೀರಿ ನೀವು, ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕಾಗಿತ್ತು, ಪರಮೇಶ್ವರ್ ಅವರಿಗೆ, ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ಬೇಕಾಗಿತ್ತು. ಮೊದಲು ಇದರ ಬಗ್ಗೆ ತನಿಖೆ ಆಗಬೇಕು. ಈ ಸೌಜನ್ಯ ವಿಚಾರ, ಚಿನ್ನಯ್ಯ ಹೇಳ್ತಾ ಇರುವಂತಹ ವಿಚಾರಗಳ ಬಗ್ಗೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಗ್ಬೇಕು ಅಂತೇಳಿ ಒತ್ತಾಯ ಮಾಡ್ಬೇಕಾಗಿರೋದು ನಿಮ್ಮ ಕರ್ತವ್ಯ ಆಗಿತ್ತು. ನೀವು ಮಾಡ್ತಾ ಇರೋದು ಏನ್ರಿ? ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ನಿಜಕ್ಕೂ ತಲೆ ತಗ್ಗಿಸುವಂತಹ ಕೆಲಸ ನೀವು ಮಾಡ್ತಾ ಇರುವಂತದ್ದು. ಹಾಗಾದ್ರೆ ಒಬ್ಬ ವ್ಯಕ್ತಿ ಇರು ನಿಂತ್ಕೊಂಡು ನಾನಿಷ್ಟೆಲ್ಲ ಮಾಡಿದ್ದೀನಿ ಅಂತೇಳಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಇಷ್ಟು ವಿಡಿಯೋಗಳನ್ನ ಹೇಳ್ತಾ ಇದ್ರೇನು ಸಹ ನಿಮ್ಗೆ ಅದನ್ನ ಪರಿಗಣನೆಗೆ ತೆಗೆದುಕೊಳ್ಬೇಡಿ ಅಂತ ಹೇಳ್ತಾರೆ ಅಂತಂದ್ರೆ ಈ ಮಾಧ್ಯಮಗಳು ಯಾವ ರೀತಿ ಜನರಿಗೆ ದಾರಿ ತಪ್ಪಿಸ್ತಾ ಇದಾವೆ ಅಂತ ಅರ್ಥ ಆಗತ್ತಲ್ಲ.
ಅರ್ಥ ಆಗ್ತಾ ಇದೆಯಲ್ಲ? ನಿಜಕ್ಕೂ ಇಂತಹ ಆಘಾತಕಾರಿ ಇವ್ರು ತಿಳ್ಕೊಂಡಿದ್ದಾರೆ, ನಾವು ಮಾಧ್ಯಮಗಳನ್ನ ಖರೀದಿ ಮಾಡ್ಬಿಡ್ತೀವಿ, ಮಾಧ್ಯಮಗಳ ಹತ್ರ ನಮ್ಮ ಪರವಾಗಿ ಮಾತಾಡ್ಬಿಡ್ತೀವಿ, ಮಾಧ್ಯಮಗಳು ಸಹ ಮಾರ್ಕೊಂಡು ಮಾತಾಡ್ತಾ ಇದ್ದಾವೆ. ಆದ್ರೆ ಈ ಸತ್ಯದ ವಿಚಾರ ಇದೆಯಲ್ಲ, ಈ ದಾರಿ ತಪ್ಪಿಸುವಂತ ವಿಚಾರದಲ್ಲಿ ನೀವು ಗಮನಿಸ್ಕೊಳ್ತಾ ಬನ್ನಿ. ಹದಿಮೂರು ವರ್ಷಗಳಿಂದ ಹೋರಾಟ ನಡೀತಾ ಇದೆಯಲ್ಲ, ಇದೇ ಹೋರಾಟ ಮುಗ್ದೇ ಹೋಯ್ತು, ಮುಗ್ದೇ ಹೋಯ್ತು, ತಣ್ಣಗಾಯ್ತು ಅನ್ನೋ ಟೈಮ್ನಲ್ಲಿ ಆ ಸೌಜನ್ಯ, ಆ dharmasthalada Manjunatha ಸ್ವಾಮಿ ಎಲ್ಲ ಒಂದು ಕಡೆ, ಅಣ್ಣಪ್ಪ ಸ್ವಾಮಿ ಎಲ್ಲ ಒಂದು ಕಡೆ ಬೇರೆ ಯಾವುದೋ ಒಂದು ರೂಪದಲ್ಲಿ ಶಕ್ತಿಯಾಗಿ ಬಂದು ಮತ್ತೊಮ್ಮೆ ಆತ್ಮಸ್ಥೈರ್ಯ ತುಂಬಿಸುವಂತ ಸಾಕ್ಷ್ಯಗಳನ್ನ ಕೊಡುವಂತ ಕೆಲಸ ಮಾಡ್ತಾ ಇರುವಂತದ್ದು. ಈಗಲೂ ಅಷ್ಟೇ, ನೀವು ಎಸ್ ಐ ಟಿ ಕ್ಲೋಸ್ ಮಾಡಿಸ್ತೀರಾ, ಸಿ ಐ ಡಿ ಕೊಟ್ಟು ಕೈ ತೊಳ್ಕೊಳ್ತೀರಾ, ಆದ್ರೆ ಮತ್ತೊಂದು ಶಕ್ತಿ ರೆಡಿಯಾಗಿ ಕೂತಿದೆ, ಮತ್ತೊಂದು ಶಕ್ತಿ ರೆಡಿಯಾಗಿ ಕೂತಿದೆ. ಇವತ್ತು ಪ್ರತಿಭಟನೆಗಳು ಆಗ ಆಗ್ಬಾರ್ದು ಅಂತೇಳಿ ಸ್ಟೇ ತಂದಿದ್ದೀರಿ. ಆದ್ರೆ ಇಪ್ಪತ್ತೈದನೇ ತಾರೀಕಿಗೆ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ನಡೀತಾ ಇದೆ. ಇವತ್ತು ಅಲ್ಲಲ್ಲಿ ಪ್ರತಿಭಟನೆಗಳು ನಡೀತಾ ಇದೆ. ಅದನ್ನೇ ಹೇಳಿರುವಂತದ್ದು, ಸತ್ಯವನ್ನ ಸಾಯಿಸ್ಲಿಕ್ಕೆ ಹೋದ್ರೆ ಒಂದಲ್ಲ ಒಂದು ರೀತಿನಲ್ಲಿ ಆ ದೇವರು ನಮ್ಮ ಜೊತೆಲಿ ಇದ್ದಾನೆ ಅನ್ನೋದಕ್ಕೆ ಇದೊಂದು ಜೀವಂತ ಸಾಕ್ಷಿ. ಮುಚ್ಚಾಕ್ತೀರಿ ನೀವು, ಮುಚ್ಚಾಕ್ತೀರಿ ನೀವು. ಧರ್ಮ ಸಂರಕ್ಷಣಾ ಸಭೆ ಮಾಡಿದಾಗ ಈ ಮಾಧ್ಯಮಗಳು ಎಷ್ಟು ಪ್ರಚಾರ ಕೊಟ್ಟಿದ್ವು, ಮಾಧ್ಯಮಗಳು ಎಷ್ಟು ಪ್ರಚಾರ ಕೊಟ್ಟಿದ್ವು, ಸ್ಯಾಟಲೈಟ್ ಚಾನೆಲ್ ಎಷ್ಟು ಪ್ರಚಾರ ಕೊಟ್ಟಿದ್ವು. ಇದೇ ಇಪ್ಪತ್ತೈದನೇ ತಾರೀಕು ಸಭೆ ನಡೀತಾ ಇದೆ, ಯಾವ ಮಾಧ್ಯಮದಲ್ಲಿ ಈ ಸುದ್ದಿ ಬರ್ತಾ ಇದೆ? ನೀವು ನಿಮಗೆ ಮಾಡ್ಕೊಳ್ತಾ ಇರುವಂತಹ ಆತ್ಮವಂಚನೆ, ಆತ್ಮದ್ರೋಹ ಅಲ್ವಾ? ಯಾಕೆ ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಇದು ಪ್ರತಿಭಟನೆ ಅಲ್ವಾ? ಇದು ಯಾತಕ್ಕೋಸ್ಕರ ಈ ರೀತಿಯಾದಂತಹ ಜೀವನ ಮಾಡ್ತಾ ಇದ್ದೀರಿ? ಸಂವಿಧಾನವನ್ನ ಬಳಸ್ಕೊಂಡು ಯಾತಕ್ಕೋಸ್ಕರ ಮಾಡ್ತಾ ಇದ್ದೀರಿ? ಈ ಸಂವಿಧಾನವನ್ನ ಬಳಸ್ಕೊಂಡು ಯಾತಕ್ಕೋಸ್ಕರ ಈ ರೀತಿ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಿ ಮೀಡಿಯಾಗಳೇ? ಒಂದು ಮೀಡಿಯಾದಲ್ಲಾದ್ರೂ ಇಪ್ಪತ್ತೈದನೇ ತಾರೀಕು ಏನು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀವಲ್ಲ, ಎಷ್ಟು ಜನ ಇದರ ಬಗ್ಗೆ ನೀವು ತೋರಿಸಿದಿರಿ ಅಂದ್ರೆ ಸತ್ಯದ ಪರವಾಗಿ ನಿಲ್ತಾ ಇಲ್ಲ. ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಮಾಡ್ಕೊಂಡು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಹರಿವು ಮಾಡುವಂತವ್ರಿಗೆ ನೀವ್ ಏನ್ ಹೋಗಿದ್ದೇನು, ಕಾರುಗಳ ಜಾಥಾ ಹೋಗಿದ್ದೇನು, ಎಲ್ಲಿ ಹೋದ್ರು ಇವರೆಲ್ಲ ಇವತ್ತು? ಇವತ್ತೆಲ್ಲ ಎಲ್ಲಿ ಹೋದ್ರು ಇವರು? ಫ್ರೀಡಂ ಪಾರ್ಕ್ ಅಲ್ಲಿ ಸೇರಿದ್ದಂತ ಒಂದ್ ಎರಡ್ ಮೂರ್ ಸಾವಿರ ಜನ, ಅದು ಯಾರ್ಯಾರನ್ನ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದು ಸೇರಿಸಿರುವಂತದಕ್ಕೆ ಹೆಚ್ಚು ಪ್ರಚಾರ ಕೊಡ್ತೀರಿ, ಹೆಚ್ಚು ಹೆಚ್ಚು ಪ್ರಚಾರ ಕೊಡ್ತೀರಿ. ಸ್ವಯಂ ಪ್ರೇರಿತವಾಗಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋರ ಬಗ್ಗೆ ಒಂದು ಪ್ರಚಾರ ಇಲ್ಲ.
ನಿಮ್ಮನ್ನೆಲ್ಲಾನು ಈ ಸಂವಿಧಾನದ ಅಡಿನಲ್ಲಿ ಏನು ಶಾಸಕಾಂಗ ಮತ್ತು ಕಾರ್ಯಾಂಗದಲ್ಲಿ ಈ ಎರಡು ಅಂಗಗಳನ್ನ ಬಳಸ್ಕೊಂಡು ಭ್ರಷ್ಟಾಚಾರಿಗಳಾಗಿದ್ದಾರಲ್ಲ, ಅವರನ್ನ ಪ್ರಶ್ನೆ ಮಾಡ್ಬೇಕಾಗಿದ್ದಂತ ನೀವು, ಪತ್ರಿಕೋದ್ಯಮದಲ್ಲಿ ಇರುವಂತ ನೀವು, ನೀವು ಅವರಿಗಿಂತ ಕೆಟ್ಟ ಕೆಳಮಟ್ಟಕ್ಕೆ ಇಳಿತಾ ಇದ್ದೀರಿ. ಭ್ರಷ್ಟರನ್ನು ಪ್ರಶ್ನೆ ಮಾಡೋದಿಲ್ಲ ನೀವು, ಅನ್ಯಾಯವನ್ನ ಪ್ರಶ್ನೆ ಮಾಡೋದಿಲ್ಲ ನೀವು, ಸತ್ಯದ ಪರವಾಗಿ ನಿಂತಿರೋರ ಹತ್ರ ಅವ್ರ ಪರವಾಗಿ ನಿಲ್ಲೋದಿಲ್ಲ ನೀವು. ಯಾರ ಪರವಾಗಿ ಹೋಗ್ತಾ ಇದ್ದೀರಿ? ಚಿನ್ನಯ್ಯ ಮಾತನಾಡಿರೋನ್ನ Consider ಮಾಡಬಾರ್ದಂತೆ, ಬೆಟ್ಟದ ಮೇಲೆ ಅಸ್ಥಿ ಪಂಜರಗಳು ಬಿದ್ದಿರೋದನ್ನ Consider ಮಾಡಬಾರ್ದಂತೆ. ಹದಿಮೂರು ವರ್ಷಗಳಿಂದ ಹೋರಾಟ ನಡೀತಾ ಇದೆ, ಹದಿಮೂರು ವರ್ಷಗಳಿಂದ ಪಬ್ಲಿಕ್ ಟಿವಿ ನಡೀತಾ ಇದೆ. ಈ ಹದಿಮೂರು ವರ್ಷಗಳಲ್ಲಿ ಯಾವತ್ತಾದ್ರೂ ಈ ಹೆಣ್ಣು ಮಗಳ ಬಗ್ಗೆ ದನಿ ಎತ್ತಿರೋದಿದ್ಯಾ ರೀ? ಬೆರಳೆಣಿಕೆ ಎಷ್ಟು ಜನ ಇದ್ದೀರಲ್ರಿ ಕರ್ನಾಟಕದಲ್ಲಿ ನೀವು ಸ್ಯಾಟಲೈಟ್ ಚಾನೆಲ್ಗಳು, ಬೆರಳೆಣಿಕೆ ಎಷ್ಟು ಜನ, ಎಲ್ಲರೂ ನಿಮಗೆ ನೀವು ಆತ್ಮವಂಚನೆ ಮಾಡ್ಕೊಂಡು ವರದಿಗಳನ್ನ ಮಾಡ್ತಾ ಇದ್ದೀರಿ ಅಂತಂದ್ರೆ ಜನ ನೋಡ್ತಾ ಇದ್ದಾರ್ರಿ, ಜನ ನೋಡ್ತಾ ಇದ್ದಾರೆ. ಏನೆಲ್ಲ ಕತೆಗಳನ್ನ ಕಟ್ತಾ ಇದ್ದೀರಿ ಅಂತೇಳಿ ಜನ ನೋಡ್ತಾ ಇದ್ದಾರೆ. ಸತ್ಯದ ಪರವಾಗಿ ನಿಲ್ಲುವವನೇ ನಿಜವಾದಂತಹ ಪತ್ರಕರ್ತ, ನ್ಯಾಯದ ಪರವಾಗಿ ನಿಲ್ಲುವವನೇ ನಿಜವಾದಂತಹ ಪತ್ರಕರ್ತ. ಮಾರಿಕೊಂಡವನು ಮಾರಿಕೊಂಡವನು ಅಲ್ಲ. ಅರ್ಥ ಮಾಡ್ಕೊಳ್ತೀರಿ ಅಂತ ತಿಳ್ಕೊಂಡಿದ್ದೀರಿ. ನಿಜಕ್ಕೂ ಆ ಸ್ಯಾಟಲೈಟ್ ಚಾನೆಲ್ಗಳನ್ನ ನೋಡ್ಬೇಕಾದ್ರೆ, ಇವರ ವಿಚಾರಗಳನ್ನ ಕೇಳ್ಬೇಕಾದ್ರೆ, ಯಾರನ್ನೋ ಮೆಚ್ಚಿಸೋದಕ್ಕೋಸ್ಕರವಾಗಿ, ಯಾರನ್ನೋ ಹೊಗಳೋದಕ್ಕೋಸ್ಕರವಾಗಿ ಇಡೀ ಪ್ರಕರಣವನ್ನ ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದ್ದಾರಲ್ಲ, ಶೇಮ್. ನಿಜಕ್ಕೂ ನನಗೆ ನಮ್ಗೆ ಶೇಮ್ ಆಗುತ್ತೆ. ಇವರೆಲ್ಲ ನಮ್ಮ ಕಣ್ಣು ಮುಂದೆ ಇದಾರಲ್ಲ, ಅದು ಸಂವಿಧಾನ ಕೊಟ್ಟಿರುವಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಏನು ಧ್ವನಿ ಎತ್ತಬೇಕಾದಂತಹ ಮಾಧ್ಯಮಗಳು ಈ ರೀತಿ ಬಳಸ್ಕೊಳ್ತಾ ಇದ್ದಾರಲ್ಲ ಅಂತೇಳಿ ನಾಚಿಕೆ ಆಗುತ್ತೆ ರೀ ನಮ್ಗೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.